ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು Day 7, ಫೆಬ್ರವರಿ 6ನೇ ತಾರೀಕು ಗುರುವಾರ. ವೆಯ್ಟ್ ಲೂಸ್ ಜರ್ನಿ ಶುರು ಮಾಡಿ ಬರ್ತಾ ಒಂದು ವಾರ ಹಾಗೆ ಬಿಡ್ತು. ಆದರೆ ಮಾಮೂಲಿ ಹಾಗೆ ಇದ್ದಿದ್ದರೆ ಏನು ಜರ್ನಿ ಶುರು ಮಾಡದೆ ಇಷ್ಟ ಬಂದಿದ್ದು ತಿನ್ಕೊಂಡು ಮಾಡಿಕೊಂಡು ಇನ್ನೂ 2 kg ಜಾಸ್ತಿ ಹಾಕ್ತಿದ್ವಿ ಹೊರತು ಕಮ್ಮಿ ಆಗ್ತಿರ್ಲಿಲ್ಲ. ಜೀವನದಲ್ಲಿ ಏನಾದರೂ ಒಂದು ನಮ್ಮ ಬದಲಾವಣೆ, ಅಟ್ಲೀಸ್ಟ್ ಏನೂ ಮಾಡೋಕ್ಕಾಗಲಿಲ್ಲ ನಮ್ಮ ಕೈಲಿ ಅಂದರೆ ನಮ್ಮನ್ನು ನಾವಾದರೂ ಕೆಲವೊಂದು ವಿಷಯದಲ್ಲಿ ಬದಲಾವಣೆ ಮಾಡ್ಕೋಬೇಕು ಅಲ್ವಾ? ಅಂತೂ ಇಂತೂ 7 ದಿನದಲ್ಲಿ ನಂದು 2 kg weight lose ಆಗಿದೆ. ಕೊನೆಯಲ್ಲಿ ಹೇಳ್ತೀನಿ ನಾನು ಎಷ್ಟು kgಯನ್ನು ಇಳಿಸಿದ್ದೀನಿ ಅಂತ. ಹಾಗೆ ನಾನು 15 ದಿನಕ್ಕೆ ಅಥವಾ ಒಂದು ವಾರಕ್ಕೆ, ಒಂದು ತಿಂಗಳಿಗೆ ಯಾವ ಒಂದು ವೆಯ್ಟ್ ಲೂಸ್ ಮಾಡಲಿ ಅಂತ ನಾನು ಹಾಕಿದ್ದೆ. ಅದಕ್ಕೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಪರ್ಸೆಂಟೇಜ್ ಬಂದಿರೋದು ಒಂದು ಮಂತ್ ಡಯಟ್ ಚಾಲೆಂಜ್ ಮಾಡಿ ಅಂತ ಅಂದ್ಬಿಟ್ಟು. ಓಕೆ ಡನ್, ನನಗೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಿಮಗೆ ಹಂಚ್ಕೊಳ್ಳೋದಕ್ಕೆ ನಿಮ್ಮೊಂದು ಸಪೋರ್ಟು ನನಗೆ ತುಂಬ ಖುಷಿ ಕೊಡತ್ತೆ. ತುಂಬ ಜನ ಕ್ವಶನ್ಗಳು ಕೇಳ್ತಾರೆ ವೀಡಿಯೋಗಳು ಹಾಕಿದ್ರೂ. ಆ ಕೇಳಿದಾಗ ನನಗೆ ತುಂಬ ಖುಷಿ ಆಗತ್ತೆ, ರಿಪ್ಲೈ ಮಾಡೋದಕ್ಕೂ ಅಷ್ಟೇ. ಒಂಥರ ನನ್ನಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗ್ತಿದೆ, ಪರವಾಗಿಲ್ಲ ನನ್ನನ್ನು ಫಾಲೋ ಮಾಡ್ತಾರೆ ಅಂತ ಅಂದಾಗ ಖುಷಿ ಎಷ್ಟಾಗತ್ತೆ ಗೊತ್ತಾ, ಅದನ್ನು ಅನುಭವಿಸಿರೋರಿಗೆ ಗೊತ್ತು. ಇವತ್ತು ಗುರುವಾರ ಆಗಿರೋದ್ರಿಂದ ತುಂಬ ಕೆಲಸ ಇರುತ್ತೆ. ವಾರಗಳು ಅಂತ ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ, ಅದರಲ್ಲೂ ನಾನು ಗುರುವಾರ ಮಾಡ್ತೀನಿ. ಇವತ್ತಿಂದ 5 ಗಂಟೆಯಿಂದನೇ ನನ್ನ ರೊಟೀನ್ ಶುರುವಾಗಿತ್ತು. ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿದು 5 ಬಾದಾಮ್ ತಿಂದೆ. ನಂತರದಲ್ಲಿ ನಮ್ಮ ಮನೆಯವ್ರಿಗೆ ತಿಂಡಿ ಮಾಡಿ ಅವ್ರನ್ನ ಡ್ಯೂಟಿ ಕಳಿಸಿ 6:30 ಆಯಿತು. ಸೊ ವಾಕಿಗೆ ಹೋಗೋಣ ಅಂತ ಅಂದರೆ ವಾಕಲ್ಲೇ 1 ಅವರ್ ವೇಸ್ಟ್ ಆಗಿಬಿಡುತ್ತಾ. ಹಾಗೆ ಅಲ್ಲಿಂದ ಬಂದು ನಾವು ಕೆಲಸಗಳು ಶುರು ಮಾಡ್ಕೋತೀವಿ ಅಂತ ಅಂದರೆ ಬೇಜಾರಾಗತ್ತೆ, ಏನು ಕೆಲಸ ಮಾಡೋದಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಅರ್ಧ ಗಂಟೆ ಮನೇಲೇ ರೆಸ್ಟ್ ಮಾಡಿ ಕೆಲಸವನ್ನು ಶುರು ಮಾಡಿಕೊಂಡೆ. ಇವತ್ತು ಈ ವಾಕು ಎಕ್ಸಸೈಸ್ ಅಂತ ಏನೂ ಮಾಡಿಲ್ಲ. ಇವತ್ತೊಂದು ದಿನ ಫುಲ್ಲು ಸೇರಿಸಿ ಒಂದು 2000 ಸ್ಟೆಪ್ಸ್ ಅಷ್ಟೇ ನಾನು ಕಂಪ್ಲೀಟ್ ಮಾಡಿರೋ ಅಂಥದ್ದು. ಯಾಕಂತ ಅಂದರೆ ಇವತ್ತಿನ ದಿನ ನನಗೆ ಅಷ್ಟೊಂದು ಚೆನ್ನಾಗಿ ಅಂತ ಅನ್ನಿಸ್ಲಿಲ್ಲ. ಊಟದಲ್ಲೆಲ್ಲ ಓಕೆ, ಎಲ್ಲದರಲ್ಲೂ ಕಂಡೀಷನ್ ಆಗಿದ್ದೀನಿ, ಬಟ್ ಆ್ಯಕ್ಟಿವ್ನೆಸ್ ಆಗಲಿ ಆ ಥರ ಅನ್ನಿಸ್ಲಿಲ್ಲ. ಯಾಕೋ ಒಂಥರ ಗಂಟ್ಲು ನೋವು, ಜ್ವರ ಬರೋ ಥರ ಫೀಲ್ ಆಗ್ತಾಯಿತ್ತು, ತುಂಬ ಚಳಿ ಚಳಿ ಆಗ್ತಾಯಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಸೊ ಅವ್ರನ್ನೆಲ್ಲ ಕಳಿಸಿ ನಾನು ಅಡುಗೆ ಮನೆಯೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ಬೆಳಗಿ ಹಾಗೆ ಮನೆ ಒರೆಸ್ತಾ ಇದ್ದೀನಿ. ಮನೆ ಒರೆಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಗೆ ಹರಳುಪ್ಪು ಮತ್ತು ಅರಿಶಿನ ಹಾಕಿ ಒರೆಸಿ, ಪಾಸಿಟಿವ್ ಎನರ್ಜಿ ಬರುತ್ತೆ. ನಂತರದಲ್ಲಿ ಮೂಲೆ ಸಂಧಿಗಳೆಲ್ಲ ಒರೆಸ್ಬೇಕಾಗತ್ತೆ ನೀವು, ಯಾಕಂದರೆ ನೆಗೆಟಿವ್ ಎನರ್ಜಿ ಇರೋದೇ ಮೂಲೆಯಲ್ಲಿ. ಹಾಗೆ ನಿಮ್ಮ ಮನೆಯ ಮೂಲೆಗಳಲ್ಲೆಲ್ಲ ಒಂದು ಪ್ಯಾಕೆಟು ರುಚಿಯನ್ನು ಇಡಿ, ಆಯಿತಾ. ನಂತರದಲ್ಲಿ ನಾನು ಈಚೆ ಹೊಸ್ಲೆಲ್ಲ ಒರೆಸ್ಕೊಂಡು ಈಚೆ ತೊಳೆದು ಹಾಗೆ ಮೆಟ್ಲು ವಾರಕ್ಕೆ ಒಂದ್ಸರಿ ನಾನು ಕಸ ಗುಡಿಸ್ತೀನಿ. ಎಲ್ಲ ಕೆಲಸ ಆಲ್ಮೋಸ್ಟ್ ನಾನು 8:30 ಅಷ್ಟರಲ್ಲಿ ಮುಗಿಸ್ಬಿಟ್ಟೆ. ನೋಡಬಹುದು, ಒಂಥರ ಅಷ್ಟು ಕೆಲಸ ಮುಗಿದ್ರೆ ಅರ್ಧ ಕೆಲಸ ಮುಗಿದು ಏನೋ ಒಂಥರ ರಿಲೀಫ್ ಆದಂಗೆ. ನಮ್ಮ ಮನ್ಸಿಗೆ ಸರಿಯಾಗಿಲ್ಲ ಅಂತ ಅಂದರೂ ಅದನ್ನು ಕ್ಲೀನ್ ಮಾಡಿರೋದೆಲ್ಲ ನೋಡಿದ್ರೆ ಒಂಥರ ಮನಸ್ಸಿಗೆ ಶಾಂತಿ. ಹೆಣ್ಮಕ್ಳಿಗೆ ಇದು ಒಂದು ಯಾವಾಗಲೂ ಅನ್ನಿಸ್ತಾ ಇರುತ್ತಲ್ವ. ಹಾಗೆ ಹೊಸ್ಲಿಗೆಲ್ಲ ರಂಗೋಲೆ ಬಿಟ್ಟು ಒಂದು ಕಡೆಯಿಂದ ಫುಲ್ಲು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ವಾಶ್ರೂಮು ತೊಳೆದು ಬೆಳಗಿ, ಅಡುಗೆ ಮನೆ ಅಂತೂ ಫಳಫಳ ಅಂತ ಇತ್ತು. ನನಗೊಂಥರ ಖುಷಿ, ಅಡುಗೆ ಮನೆ ಒಳಗಡೆ ಬಿಸಿಲು ಬರ್ತಾ ಇರತ್ತಲ್ವ, ಇನ್ನೂ ಕೆಲಸ ಮಾಡಬೇಕು ಅಂತ ಎನ್ಕರೇಜ್ ಆಗ್ತಾ ಇರುತ್ತೆ. ನನ್ನ ಮೂಡ್ ಕರೆಕ್ಟಾಗಿಲ್ಲ ಅಂತ ಅಂದ್ರೂ ಮಾಡಲೇಬೇಕು ವಾರಗಳನ್ನ. ಹಾಗೆ ನಾನು ಒಂದು ಅರ್ಧ ಗಂಟೆ ಅಷ್ಟೇ ರಾತ್ರಿ ಮೇಲೆ ವಾಕ್ ಮಾಡೋಕ್ಕಾಗಿದ್ದು. 9 ಗಂಟೆ ಅಷ್ಟರಲ್ಲಿ ಫ್ರೆಶ್ ಅಪ್ ಆಗಿ ಬಂದೆ, ಒಂಥರ ರಿಲೀಫ್ನೆಸ್ ಆಯಿತು. ಇವಾಗ ದೇವ್ರ ಮನೆಯನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗ್ತೀನಿ. ದೇವ್ರ ಮನೆಯಲ್ಲಿ ನೀವು ವಾರಕ್ಕೆ ಒಂದು ಸಾರಿ ನೀಟಾಗಿ ತೊಳೆದು, ಅಂದರೆ ಒಬ್ಬೊಬ್ಬರು ಏನು ಮಾಡ್ತಾರೆ ಅಂತ ಅಂದರೆ ಬರೀ ಅಷ್ಟು ಮಾತ್ರ ಕೊಳೆ ಆದಾಗ ಅವ್ರಿಗೆ ಟೈಮ್ ಇದ್ದಾಗ ಇಷ್ಟ ಬಂದಾಗ ಮಾತ್ರ ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾರೆ. ಬಟ್ ವಾರಕ್ಕೆ ಒಂದು ಸಾರಿ ಅಂತ ದಿನಾ ತೊಳೆದು ದಿನಾ ಅಭಿಷೇಕ ಮಾಡಬೇಕು. ಬಟ್ ಅಷ್ಟು ಪೇಷನ್ಸ್ ನಮ್ಮಲ್ಲಿ ಇಲ್ಲ ಅಲ್ವಾ, ವಾರಕ್ಕೆ ಒಂದು ಸತಿನಾದ್ರು ನೀವು ತೊಳ್ಕೊಳ್ಳಿ. ಇಲ್ಲಿ ನಾನು ವೆಯ್ಟ್ ಲೂಸ್ ಜರ್ನಿ ನಮ್ಮ ಒಂದು ಗೃಹಿಣಿಗಳಿಗೆ ಹೇಗಿರುತ್ತೆ ಜರ್ನಿ, ಯಾವ ಥರ ಮೇಂಟೈನ್ ಮಾಡಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇವರೇನಪ್ಪ ವೆಯ್ಟ್ ಲೂಸ್ ಜರ್ನಿ ಅಂತ ಅಂದ್ಬಿಟ್ಟು ಕೆಲಸ ಮಾಡೋದೆಲ್ಲ ಹೇಳ್ತಾ ಇದ್ದಾರೆ, ಆಗ್ತಾ ಇದ್ದಾರೆ ಅಂತ ಅಲ್ಲ. ಒಬ್ಬ ಗೃಹಿಣಿ ಆದಮೇಲೆ ಯಾವ ಥರ ಮೇಂಟೈನ್ ಮಾಡಬೇಕು, ಹೇಗೆಲ್ಲ ಆ ದಿನಗಳನ್ನ ಕಳಿಬೇಕು, ನಾನು ಹೇಗೆ ಕಳೆದೆ, ಅದನ್ನು ಕರೆಕ್ಟಾಗಿ ಫಾಲೋ ಮಾಡೋದಕ್ಕೆ ಆಯ್ತಾ ಇಲ್ವಾ, ಒಂದಿನ ಫಾಲೋ ಮಾಡಲಿಲ್ಲ ಅಂತ ಅಂದರೆ ಪರವಾಗಿಲ್ಲ ಅಂತ ಅನ್ನೋದೇ ಒಂದು ಇಲ್ಲಿ ಟಾಪಿಕ್ ಆಗಿರುತ್ತೆ ಇವತ್ತೊಂದು. ಯಾಕಂದರೆ ಈ ಕಡೆ ಅಡುಗೆನೂ ಮಾಡಬೇಕು, ಈ ಕಡೆ ಕೆಲಸನೂ ಮಾಡಬೇಕು, ವಾರನೂ ಮಾಡಬೇಕು, ಎಕ್ಸಸೈಸ್ ವಾಕು ಮಾಡಬೇಕು, ಹಾಗೆ ನಮ್ಮ ಹೆಲ್ತಿ ಮೇಂಟೈನು ಮಾಡಬೇಕು, ವಾಕಿಂಗು ಮಾಡಬೇಕು. ಸೊ ತುಂಬ ರಿಸ್ಕ್ ಇರುತ್ತೆ. ಒಬ್ಬರಿರಲಿ ಇಬ್ಬರಿರಲಿ, ಮನೆ ತುಂಬ ಜನ ಇರಲಿ, ನಮ್ಮ ಹೆಲ್ತು ಕೈ ಕೊಟ್ಟಾಗ ತುಂಬ ರಿಸ್ಕ್ ಆಗುತ್ತೆ. ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರಿಗೆ ಸ್ಪೆಷಲಾಗಿ ಪೂಜೆ ಮಾಡಿದೆ. ಒಂಥರ ಮನಸ್ಸಿಗೆ ಸಮಾಧಾನ ನನಗೆ. ಪೂಜೆ ಮಾಡಲಿಲ್ಲ ಅಂತಂದರೆ ಏನೋ ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ. ಅದರಲ್ಲೂ ಗುರುವಾರ, ಬೇರೆ ದಿನ ಏನೂ ಅನಿಸೋದಿಲ್ಲ. ಹಾಗೆ ಎಲ್ಲ ಪೂಜೆ ಮುಗಿಸಿ ಇವತ್ತು ತಿಂಡಿಗೋಸ್ಕರ ಅಂತ ಅಂದ್ಬಿಟ್ಟು ನಾನಿಲ್ಲಿ ಗಂಜಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಮಾಮೂಲಿ ಗಂಜಿನೇ ಆ ಪೌಡ್ರ್ ಮಾಡಿಟ್ಟಿದ್ದೀನಲ್ವ, ಆ ಗಂಜಿಗೆ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೆ. ಗಂಜಿಗೆ ಜೀರಿಗೆ ಮೆಣಸು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೆ. ಇದ್ರ ಮೇಲೆ ಒಂದು ಸ್ವಲ್ಪ ಕುಂಬಳಕಾಯಿ ಬೀಜ ಹಾಗೆ ಸೂರ್ಯಕಾಂತಿ ಬೀಜ, ಬಿಳಿ ಎಳ್ಳು ಹುರ್ಕೊಂಡಿದ್ದೆ, ಮೇಲ್ಗಡೆ ಹಾಕಿ ಮಿಕ್ಸ್ ಮಾಡ್ಕೊಂಡು ತಿಂದೆ. ತುಂಬ ಚೆನ್ನಾಗಿತ್ತು. ನನಗಂತೂ ಈ ಥರನೇ ಇಷ್ಟ ಆಗುತ್ತೆ, ಎಷ್ಟು ಬೇಕಾದರೂ ಕುಡಿಬೋದು. ಜಸ್ಟ್ ಇಷ್ಟು 1.5 ಲೋಟ ಆಗುವಷ್ಟು ಕುಡಿದೆ. ಟೈಮು ಎಲ್ಲ ಮುಗಿಸಿ ಕುಡಿಯೋಷ್ಟರಲ್ಲೇ 10:45 ಆಗಿತ್ತು. ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಕುಡಿದೆ. ಅಂದರೆ ಪೂಜೆ ಮೇಯ್ನು ನನಗೆ ಗುರುವಾರ ಅಂತ ಅಂದರೆ ಊಟದಲ್ಲೆಲ್ಲ ಲೆಕ್ಕ ಆಗೋದಿಲ್ಲ. ಸೊ ಇದಾದಮೇಲೆ ಮಧ್ಯಾಹ್ನದ್ದು ಅಡುಗೆ ಮಾಡಿದೆ ಬಿಸಿ ಬಿಸಿಯಾಗಿ. ಇವತ್ತು ನನಗೆ ಸೊಪ್ಪಿನ ಸಾಂಬಾರು ತಿನ್ನಬೇಕು ಅಂತ ತುಂಬ ಅನಿಸಿತ್ತು. ಅದಕ್ಕೆ ಸಲಾಡಾಗಿ ಸೌತೆಕಾಯಿ ಕ್ಯಾರೆಟ್ ತಗೊಂಡು ಅದ್ರ ಜೊತೆಗೆ ಜಸ್ಟ್ ಬೀನ್ಸನ್ನು ನೀರಲ್ಲಿ ಬೇಯಿಸಿದ್ದೆ ಅಷ್ಟೇ, ಇನ್ನೇನು ಮಾಡಿಲ್ಲ ಅದಕ್ಕೆ.
ಉಪ್ಪು ಸಹ ನಾನು ಹಾಕಿಲ್ಲ. ಹಾಗೆ ಇವತ್ತು ಬ್ರೌನ್ ರೈಸ್ ಮಾಡಿದ್ದೆ. ಅದನ್ನು ಒಂದು ಬೌಲ್ ತಗೊಂಡು ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು, ಜೊತೆಗೆ ಇರ್ಲಿಕಾಯಿ ಉಪ್ಪಿನಕಾಯಿ ನೆಂಚ್ಕೊಳ್ಳೋದಕ್ಕೆ ಯಥೇಚ್ಛವಾಗಿ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಹೆಸರುಬೇಳೆ, ತೊಗರಿಬೇಳೆ ಹಾಕಿ ಸಾಂಬಾರು ಮಾಡಿದ್ದೆ. ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಏನು ಸಖತ್ತಾಗಿತ್ತು ಗೊತ್ತಾ. ಮಧ್ಯಾಹ್ನ ಮುದ್ದೆ ಏನಕ್ಕೆ ಮಾಡಿಲ್ಲ ಅಂತ ಅಂದರೆ, ಸಾಂಬಾರು ಅದೇ ಸಾಂಬಾರಿಗೆ ರಾತ್ರಿ ಮುದ್ದೆ ಮಾಡೋಣ, ಲೈಟಾಗಿರುತ್ತೆ, ರೈಸ್ ಮೇಲೆ ಮುದ್ದೆ ತಿನ್ಬೋದು. ಮಧ್ಯಾಹ್ನ ಜಸ್ಟ್ ಮುದ್ದೆ ಸಾಕು, ಮಾಡೋ ಪೇಷನ್ಸ್ ಇರಲಿಲ್ಲ, ಅದಕ್ಕೆ ಅಷ್ಟೇ ಸಾಕು ಅಂತ ಅಂದ್ಬಿಟ್ಟು ತಿಂದೆ. ಸಖತ್ತಾಗಿರುತ್ತೆ, ಒಂದೆಲ್ಲ ಥರ ಮೇಂಟೈನ್ ಆಯಿತು ಇವತ್ತು. ಸೊ ಇದೆಲ್ಲ ತಿನ್ಕೊಂಡು ನನಗೆ ಇನ್ನೂ ಯಾಕೋ ಚಳಿ, ಜ್ವರ, ಒಂಥರ ಗಂಟ್ಲು ನೋವೆಲ್ಲ ಶುರುವಾಗ್ಬಿಡ್ತು. ಬಟ್ ನಾನು ವೀಡಿಯೋ ಮಾಡಲೇಬೇಕು, ನಿಮ್ಗೆ ತಿಳಿಸ್ಲೇಬೇಕಲ್ವ. ಏನೇ ಒಂದಾಗಿದ್ರು ಮಲ್ಕೊಂಡು ರೆಸ್ಟ್ ಮಾಡಿ ಎದ್ದು ಇವತ್ತು ಏನು ವಾಕಕ್ಕೂ ಹೋಗಲಿಲ್ಲ, ನೈಟ್ ಮಾಡೋಣ ಅಂದ್ಬಿಟ್ಟು. ಹಾಗೆ ಒಂದು 7 ಗಂಟೆ ಅಷ್ಟರಲ್ಲಿ ಒಂದು ಸ್ವಲ್ಪ ಗ್ರೀನ್ ಟೀ ಕುಡಿದ್ಬಿಟ್ಟು ರಾತ್ರಿ ಊಟಕ್ಕೋಸ್ಕರ ಅದೇ ಸಾಂಬಾರು ರೈಸ್ಗೆ ಮುದ್ದೆ ಮಾಡ್ಕೊಂಡು ಉಪ್ಪಿನಕಾಯಿ ಜೊತೆ ಸಿಂಪಲ್ಲಾಗಿ ತಿಂದೆ. ಇವತ್ತೊಂದು ದಿನ ಸಿಂಪಲ್ಲಾಗಿತ್ತು. So thank you for watching. Rakshu ಕೈರುಚಿಯನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.